ಸ್ಟಾರ್ಟ್ ಮಾಡಿ.
ನಾನು ಎಂ ಪಿ ಕರಿಬಸಪ್ಪ, ನಿವೃತ್ತ ಪ್ರಾಂಶುಪಾಲರು, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು, ರಾಜ್ಯ ಪ್ರಾಂಶುಪಾಲರ ಉಪಾಧ್ಯಕ್ಷನಾಗಿ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸುತ್ತಾ, ಈಗ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಸ್ಪರ್ಧಿಸುತ್ತೇನೆ, ವಿಧಾನ ಪರಿಷತ್ಗೆ ಚುನಾವಣೆಗೆ ಸ್ಪರ್ಧಿಸುತ್ತೇನೆ. ನನ್ನ ಚುನಾವಣಾ ಕ್ಷೇತ್ರದ ವ್ಯಾಪ್ತಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ನಾಗರ ಹಾಗೂ ರಾಮನಗರ ಜಿಲ್ಲೆ ಒಳಗೊಂಡಂತೆ ಒಟ್ಟು ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರ ಐವತ್ತೆಂಟು ಜನ ಮತದಾರರಿದ್ದಾರೆ. ಈ ನನ್ನ ಕ್ಷೇತ್ರದಲ್ಲಿ ಬರುವಂತಹ ರಾಮನಗರ ಜಿಲ್ಲೆ ಇರ್ಬೋದು, ಮಾಗಡಿ ಹಾಗೂ ನೆಲಮಂಗಲ, ಕನಕಪುರ, ಹೊಸಕೋಟೆ, ದೊಡ್ಡಬಳ್ಳಾಪುರ, ವಿಜಯಪುರ, ದೇವನಹಳ್ಳಿ ಇವೆಲ್ಲವನ್ನೂ ಒಳಗೊಂಡಂತೆ ಎಲ್ಲ ಮತದಾರರು ಸಹಿತ ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ನಾನು ನಿಂತಿರೋ ವಿಚಾರ ಎಲ್ಲರಿಗೂ ಗೊತ್ತಾಗಿದೆ. ಅವರೆಲ್ಲರೂ ನಿಮಗೆ ಮತನ ಹಾಕ್ತೀವಿ, ನಿಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋ ಒಂದು ಆಶಾಭಾವನೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅವ್ರು ಗೆಲ್ಲಿಸಿದ್ರೆ ನನಗೆ ಆರಾಮಾಗಿ ಶಕ್ತಿ ಬರುತ್ತೆ, ಮುಂದೆ ಹೋರಾಟ ಮಾಡ್ಬೋದು. ಇದಿಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗಲ್ಲ ಅವ್ರಿಗೆ. ಅದನ್ನೆಲ್ಲ ಗಮನಕ್ಕೆ ತಂದಿದ್ದೀನಿ. ಅವರೆಲ್ಲರೂ ಸಹಿತ ನನಗೆ ಆಶಾಭಾವನೆ ತೋರಿಸಿದ್ದಾರೆ. ದಯವಿಟ್ಟು ನಿಮ್ಮನ್ನು ಗೆಲ್ಸೇ ಗೆಲ್ಲಿಸ್ತಾರೆ ಸರ್, ತಮಗೆಲ್ಲರಿಗೂ ಧನ್ಯವಾದ ಅಂತ ವಾಟ್ಸಪ್ ಮುಖಾಂತರ ನನಗೆ ಧನ್ಯವಾದ ಹೇಳ್ತಾ ಇದ್ದಾರೆ.
ಸರ್, ನಿಮ್ಮ ಸರ್.
ಅದರಿಂದ ಎಲ್ಲ ಮತದಾರರು
ಇವರ ಕ್ರಮ ಸಂಖ್ಯೆ ಏಳು. ಇವರಿಗೆ ದಯಮಾಡಿ ಏನು ಬೆಂಗಳೂರು ನಗರ, ಉತ್ತರ ನಗರ ಮತ್ತು ರಾಮನಗರ ಜಿಲ್ಲಾ ಮತದಾರರು ದಯಮಾಡಿ ಅವರ ಮುಂದೆ ಪ್ರಾಶಸ್ತ್ಯ ಓಟು ಒಂದು ಅಂತ ಕೊಟ್ಟು ಜಯಶೀಲರಾಗಿ ಮಾಡಬೇಕು ಅಂತ ಎಲ್ಲ ಮತದಾರರು ದಯಮಾಡಿ ಈಗಾಗಲೇ ಪ್ರಜ್ಞಾವಂತ ಮತದಾರರಿಗೆ ನಾವು ಮ- ಮನವಿಯನ್ನು ಮಾಡಿಕೊಳ್ತಾರೆ.
ಅಷ್ಟೇ. ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷನಾಗಿ, ರಾಜ್ಯ ಪ್ರಾಂಶುಪಾಲರ ಸಂಘದ ಉಪಾಧ್ಯಕ್ಷನಾಗಿ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪ್ರಾಚಾರ್ಯರ ಸಂಘದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತನಾಗಿದ್ದೇನೆ. ನನ್ನ ಸೇವಾವಧಿಯಲ್ಲಿ ಸುಮಾರು ನಾಲ್ಕು ಸಾರಿ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿ ನಂತರ ನಿವೃತ್ತನಾದ ಮೇಲೆ ಸಕ್ರಿಯವಾಗಿ ಪೂರ್ಣ ಪ್ರಮಾಣದಲ್ಲಿ ಪ್ರಚಾರವನ್ನು ಮಾಡ್ತಾ ಎಲ್ಲ ಮತದಾರರ ಗಮನಕ್ಕೆ ಈಗಾಗಲೇ ವಾಟ್ಸಪ್ ಮುಖಾಂತರ, ಫೋನ್ ಮುಖಾಂತರ ಹೇಳಿ ಎಲ್ಲರಿಗೂ ಧನ್ಯವಾದ ಹೇಳಿದ್ದೇನೆ. ಎಲ್ಲ ಮತದಾರರು ಸಹಿತ ನನಗೆ ಮತ ಚಲಾಯಿಸ್ತೀನಿ, ಮತ ಹಾಕ್ತೀನಿ ನಿಮಗೆ ಪ್ರಥಮ ಪ್ರಾಶಸ್ತ್ಯ ಅಂತ ಹೇಳಿ ನನಗೆ ಧೈರ್ಯ ಕೊಟ್ಟಿದ್ದಾರೆ. ಅವರ ಧೈರ್ಯಕ್ಕೆ ನಾನು ಮೆಚ್ಚಿ ಇನ್ನೂ ಭಾಳ ಇದರಿಂದ ಮಾಡ್ತಾ ಇದ್ದೆ. ಈಗ ಮಾನ್ಯ ಶ್ರೀ ನಮ್ಮ ಪುಟ್ಟಣ್ಣವರು ಮೊನ್ನೆ ಈ ಇಲೆಕ್ಷನ್ನಲ್ಲಿ ನಾನು ಬಹಳ ಕಷ್ಟಪಟ್ಟು ಅವರನ್ನು ಗೆಲ್ಲಿಸಲಿಕ್ಕೆ ಸತತ ಪ್ರಯತ್ನ ಮಾಡಿದ್ದೇನೆ. ಅವರು ಪಕ್ಷದ ವಿಚಾರ ಆಗಿರೋದ್ರಿಂದ ಅವ್ರ ಪಕ್ಷದಲ್ಲಿ ಅವ್ರ ಕೆಲಸನ ಅವ್ರು ಮಾಡ್ತಾ ಇದ್ದಾರೆ. ನಾನು ಸ್ವತಂತ್ರವಾಗಿ ಏನು ಮಾಡ್ಕೊಳೋಣ ಮಾಡ್ತಾ ಇದ್ದೇನೆ. ನನ್ನ ಕ್ಷೇತ್ರದಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರ ಐವತ್ತೆಂಟು ಮತದಾರರಿದ್ದಾರೆ. ನಮ್ಮ ಕ್ಷೇತ್ರ ಬಹಳ ದೊಡ್ಡ ಕ್ಷೇತ್ರ. ಬೆಂಗಳೂರು ನಗರನೇ ಸೇರಿಕೊಂಡು ರಾಮನಗರ ಜಿಲ್ಲೆ, ಕನಕಪುರ, ನೆಲಮಂಗಲ, ಹೊಸಕೋಟೆ, ದೊಡ್ಡಬಳ್ಳಾಪುರ, ನೆಲಮಂಗಲ, ವಿಜಯಪುರ ಹಾಗೂ ದೇವನಹಳ್ಳಿ ಕ್ಷೇತ್ರಗಳನ್ನು ಒಳಗೊಂಡಂತೆ ಎಲ್ಲೆಲ್ಲಿಯೂ ಸಹಿತ ಎಲ್ಲ ಶಿಕ್ಷಕಗಳಿಗೆ ನೀವು ನೀವೇ ಪ್ರಚಾರ ಮಾಡಬೇಕು, ನಿಮಗೆ ಬೇಕು ಅಂದ್ರೆ ಪ್ರಚಾರ ಮಾಡಿ ಗೆಲ್ಲಿಸಿ ನಿಮ್ಮ ಕೆಲಸಗಳು ಮಾಡೋಕ್ಕೆ ನಾನು ಸದಾ ಸಿದ್ಧ ಅಂತ ಅವ್ರಿಗಾಗಲೇ ಹೇಳಿದ್ದೀನಿ. ಅವರು ನನ್ನ ಹಿಂದೆ ಓಡಾಡಲಿಕ್ಕೆ ಹಿಂಜರಿತಾ ಇದ್ದಾರೆ.
ನಿಮಗೆ ಗೆಲ್ತೀವಿ ಅಂತ ನಂಬಿಕೆ ಇದೆಯಾ ಸರ್?
ನಾವು ನಮ್ಮನ್ನ ನಿಮ್ಮನ್ನು ಗೆಲ್ಲಿಸ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಸರ್, ಈಗ ಮತಯಾಚನೆ ಮಾಡಿ ಅವ್ರಿಗೆ ಎಲ್ಲ.
ಹಾಂ, ಹಾಗೂ ನನ್ನ ಎಲ್ಲ ಪದವೀಧರ ಮತದಾರರನ್ನ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ, ತಾವೆಲ್ಲರೂ ನನಗೆ ಪ್ರಥಮ ಪ್ರಾಶಸ್ತ್ಯದ ನನ್ನ ಅನುಕ್ರಮ ಸಂಖ್ಯೆ ಏಳಕ್ಕೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಿ ನನ್ನ ಹೆಚ್ಚು ಹೆಚ್ಚಿನ ಸಂಖ್ಯೆ ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸ್ತೀರಿ ಅಂತ ಹೇಳಿ ನಂಬಿ ತಮ್ಮೆಲ್ಲರಿಗೂ ಸಹಿತ ಶುಭ ಕೋರ್ತಾ ಇದ್ದೇನೆ.
ಮತಯಾಚನೆ ಮಾಡಿ.
ಧನ್ಯವಾದಗಳು.
ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೇನೆ.
ಒಂದೇ ಒಂದು Question sir.